ಪಿತೃಭಿಃ ತಾಡಿತಃ ಪುತ್ರಃ ಶಿಷ್ಯಸ್ತು ಗುರುಶಿಕ್ಷಿತಃ. ಘನಾಹತಂ ಸುವರ್ಣಂಚ ಜಾಯತೆ ಜನಮಂಡನಂ. ತಂದೆ ತಾಯಿಯರಿಂದ ಹೊಡೆಸಿಕೊಂಡ ಮಗ ಹಾಗೂ ಗುರುವಿನಿಂದ ಶಿಕ್ಷೆಗೊಳಗಾದ ಶಿಷ್ಯ ಹಾಗೂ ಬೆಂಕಿಯಲ್ಲಿ ಬೆಂದ, ಸುತ್ತಲಿಂದ ಏಟು ತಿಂದ ಸುವರ್ಣ ಚಿನ್ನ ಯಾವತ್ತಿಗೂ ಕೂಡ ಲೋಕದಲ್ಲಿ ಬೆಳಗುತ್ತದಂತೆ. ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ಪೆಟ್ಟು ಕೊಟ್ಟು ತಿದ್ದಿ ತೀಡುವುದು ತಂದೆ ತಾಯಿಯರ ಕರ್ತವ್ಯವಂತೆ. ಹಾಗೆಯೇ ಶಾಲೆಯಲ್ಲಿ ತಪ್ಪು ಅನುಚಿತ ವರ್ತನೆ ಮಾಡಿದಂತಹ ಶಿಷ್ಯಂದಿರಿಗೆ ಪೆಟ್ಟು ಕೊಟ್ಟು ಶಿಕ್ಷೆ ಕೊಟ್ಟು ಸರಿದಾರಿಗೆ ತರುವುದು ಕೂಡ ಗುರುಗಳ ಕರ್ತವ್ಯವಂತೆ. ಹೇಗೆ ಬೆಂಕಿಯಲ್ಲಿ ಬೆಂದ, ಸುತ್ತಲಿಯಿಂದ ಪೆಟ್ಟು ತಿಂದ ಸುವರ್ಣ ಲೋಕದಲ್ಲಿ ಬೆಳಗುತ್ತದೋ ಹಾಗೆಯೇ ಈ ವಿದ್ಯಾರ್ಥಿ ಕೂಡ ಲೋಕದಲ್ಲಿ ಬೆಳಗುತ್ತಾನೆ, ಇದರಲ್ಲಿ ಸಂಶಯವೇ ಇಲ್ಲ.